ರಾಜ್ಯ, ರಾಷ್ಟ್ರ, ವಿದೇಶದಲ್ಲೂ ಹೆಸರು ಹೊಂದಿರುವ ಸಿರಿಗೆರೆ ಮಠ ಹಾಗೂ ಸಾಣೇಹಳ್ಳಿ ಮಠದ ಶ್ರೀಗಳ ವಿರುದ್ಧ ಮಠದ ಭಕ್ತರು ತಿರುಗಿ ಬಿದ್ದಿರುವ ಪ್ರಸಂಗ ದಾವಣಗೆರೆಯಲ್ಲಿ ನಡೆದಿದೆ. ದಾವಣಗೆರೆಯ ಉದ್ಯಮಿ ಅಣಬೇರು ರಾಜಣ್ಣ ಅವರ ಅಪೂರ್ವ ರೆಸಾರ್ಟ್ನಲ್ಲಿ ಸೇರಿದ್ದ ದಾವಣಗೆರೆ ಭಾಗದ ಭಕ್ತರು ಸಿರಿಗೆರೆ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು, ಸಾಣೇಹಳ್ಳಿ ಮಠದ ಡಾಕ್ಟರ್ ಪಂಡಿತಾರಾಧ್ಯ ಶ್ರೀಗಳು ಪೀಠ ತ್ಯಾಗ ಮಾಡುವಂತೆ ಒತ್ತಾಯಿಸಿದರು. ಸಿರಿಗೆರೆ ಶ್ರೀಗಳು ತಮ್ಮ ಹೆಸರಿಗೆ ಮಾಡಿಕೊಂಡಿರುವ ಒನ್ ಮ್ಯಾನ್ ಟ್ರಸ್ಟನ್ನು ರದ್ದುಗೊಳಿಸಬೇಕು, ತಮ್ಮ ಹೆಸರಿಗೆ ಮಾಡಿಕೊಂಡಿರುವ ಆಸ್ತಿಗಳನ್ನು ಮಠಕ್ಕೆ ಹಿಂದಿರುಗಿಸಬೇಕೆಂದು ಒತ್ತಾಯಿಸಿದರು. ಟ್ರಸ್ಟನ್ನು ರದ್ದುಗೊಳಿಸದಿದ್ದರೆ ಐವತ್ತು ಸಾವಿರ ಜನರ ನೇತೃತ್ವದಲ್ಲಿ ಪ್ರತಿಭಟಿಸುವುದಾಗಿ ಅಣಬೇರು ರಾಜಣ್ಣ ಹೇಳಿದರು. ಮಾಜಿ ಶಾಸಕ ವಡ್ನಾಳ್ ರಾಜಣ್ಣ ಮಾತನಾಡಿ, ಮಠದಲ್ಲಿರುವ ಮಕ್ಕಳಿಗೆ ಊಟವಿಲ್ಲ, ಶಾಲೆ ಮುಚ್ಚುವಂತ ಸ್ಥಿತಿಯಲ್ಲಿವೆ ಎಂದು ಆರೋಪಿಸಿದರು. ಶಾಸಕರಾದ ಶಾಮನೂರು ಶಿವಶಂಕರಪ್ಪ ಅವರು ಮಾತನಾಡಿ, ಇದೇ ತಿಂಗಳು ಹದಿನೆಂಟರಂದು ಸಿರಿಗೆರೆ ಶ್ರೀಗಳನ್ನು ಬೆಂಗಳೂರಿನಲ್ಲಿ ಮುಖಾಮುಖಿ ಭೇಟಿಯಾಗಿ ಪೀಠ ತ್ಯಜಿಸುವಂತೆ ಹಾಗೂ ಟ್ರಸ್ಟನ್ನು ರದ್ದುಗೊಳಿಸುವಂತೆ ಆಗ್ರಹಿಸುವುದಾಗಿ ಹೇಳಿದರು. ಸಭೆಯಲ್ಲಿ ಮಾಜಿ ಸಚಿವರಾದ S A Ravindranath, B C Patil, D C C ಬ್ಯಾಂಕಿನ ಮಾಜಿ ಅಧ್ಯಕ್ಷ ಜೆ ಆರ್ ಷಣ್ಮುಖಪ್ಪ, ಬಿಜೆಪಿ ಮುಖಂಡ ಕೆ ಬಿ ಕೊಟ್ರೇಶ್ ಸೇರಿದಂತೆ ನೂರಾರು ಭಕ್ತರು ಪಾಲ್ಗೊಂಡಿದ್ದರು.